ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ನಗರಗೆರೆ ಗ್ರಾಮದಲ್ಲಿ ಅಸ್ಪೃಶ್ಯತೆ ಎಂಬ ಪೇಡಂಭೂತ ಇನ್ನು ಜೀವಂತವಾಗಿರುವುದನ್ನು ಸಾಬೀತುಪಡಿಸುವ ದಾರುಣ ಘಟನೆ ನಡೆದಿದೆ. ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಮೇಲೆ ಕೇವಲ ಜಾತಿಯ ಆಧಾರದ ಮೇಲೆ ದೌರ್ಜನ್ಯ ನಡೆದಿರುವ ಆರೋಪ ಕೇಳಿಬಂದಿದೆ. ನಗರಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಿಡಿಒ ವಿಜಯ ಅವರು ಅಧ್ಯಕ್ಷೆಯೊಂದಿಗೆ ಖಾತೆ ಮತ್ತು ಸ್ವಚ್ಛತೆ ಸಂಬಂಧಿತ ವಿಚಾರದಲ್ಲಿ ಉಂಟಾದ ವಿವಾದದ ವೇಳೆ ಜಾತಿ ನಿಂದನೆ ಮಾಡಿದ್ದು ಮಾತ್ರವಲ್ಲದೆ ಮಾರಣಾಂತಿಕ ಹಲ್ಲೆಗೂ ಮುಂದಾಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ.
ನಗರಗೇರಿ ನಮ್ಮದು, ನಗರಗೇರಿ ಪಂಚಾಯತಿ ಅಧ್ಯಕ್ಷರು ನಾವು. ನನ್ನ ಹೆಸರು ಸಿದ್ದಮ್ಮ ಅಂತ. ನಾವು ಒಂದು ಮೂರು ಸಾರಿ ಗೆದ್ದಿದ್ದೀವಿ. ಫಸ್ಟ್ಗೆ ನಮ್ಮ ಯಜಮಾನ್ರು ಚೇರ್ಮನು, ಆಮೇಲೆ ಹತ್ತು ವರ್ಷದಿಂದ ನಾನು ಪಂಚಾಯತಿನಾಗೆ ಇದ್ದೀನಿ. ಅವಾಗ ಇವಾಗ ನಾನು ಎರಡು ವರ್ಷ ಫಸ್ಟ್ ನಂಬರ್, ಇವಾಗ ಚೇರ್ಮನು ಇದ್ದರೆ, ನಾವು ಚೇರ್ಮನ್ ಆದಮೇಲೆ ವಿಜಿ ಮೇಡಮ್ ಅನ್ನೋರು ಅದು ಪಿ ಡಿ ಒ ಆಗಿ ನಮ್ಮ ಪಂಚಾಯತಿಗೆ ಬಂದರು. ಪಂಚಾಯತಿಗೆ ಬಂದು ಒಂದು ಎರಡು ಮೂರು ತಿಂಗ್ಳು ಕೆಲಸ ಮಾಡಿದ್ರು. ಕೆಲಸ ಮಾಡಿಬಿಟ್ಟು ಅವರು ಈ ಸ್ವತ್ತುಗಳಿಗೆ ಕಂದಾಯ ವಸೂಲು ಮಾಡೋಕೆ ಹೋದರೆ ದುಡ್ಡು ಕರೆಕ್ಟಾಗಿ ಪಂಚಾಯತಿ ಅಕೌಂಟ್ಗೆ ಹಾಕ್ತಾಯಿಲ್ಲ, ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾಯಿರಲಿಲ್ಲ. ಈ ಈ ಸೊತ್ತು ಕೇಳಿ ಮೂರು ಸಾವಿರ ನಾಲ್ಕು ಸಾವಿರ ಪಂಚ ಈ ಸೊತ್ತು ಕೇಳೋದು. ಅವ್ರು ತುಂಬ ಜನ ಬಂದು ನನಗೆ, ಅಧ್ಯಕ್ಷರೇ ನಮಗೆ ತುಂಬ ನಾವು ಬಡವರು, ನಮಗೆ ಈ ಸೊತ್ತುಗಳೆಲ್ಲ ದುಡ್ಡು ಕೇಳ್ತಾಳೆ, ಪಂಚಾಯತಿ ಕಂದಾಯ ವಸೂಲು ಮಾಡ್ಕೊಂಡು ಬಂದು ದುಡ್ಡು ಕರೆಕ್ಟಾಗಿ ಬ್ಯಾಂಕ್ ಹಾಕಲ್ಲ, ತುಂಬ ತೊಂದರೆ ಮಾಡ್ತಾಯಿದ್ದಾಳೆ ಪಿ ಡಿ ಒ ಮೇಡಮ್ಮ, ಸ್ವಲ್ಪ ಹೇಳ್ಬೇಕು ನೀವು ಅಂತ ಹೇಳಿದ್ರು. ಸರಿ ಅಂತ ನಾನು ಪಂಚಾಯತಿ ಒಳಗೆ ಹೋಗಿ, ಯಾಕೆ ಮೇಡಮ್ಮ ಬಡವ್ರಿಗೆಲ್ಲ ತೊಂದರೆ ಮಾಡ್ತಾಯಿದ್ದೀಯಾ, ಈ ಸತ್ತಿಗೆ ಏನು ತಗೊಳೋದು ಏನೂ ಇಲ್ಲ, ಒಂದು ಆರು ಐನೂರು ರೂಪಾಯಿ ತಗೊತಾರೆ ಅಷ್ಟೇ, ಇವು ಫ್ರೀಗೆ ಮಾಡ್ತಾರೆ, ನೀವೆಲ್ಲ ಯಾಕೆ ನಾಲ್ಕು ಸಾವಿರ ಐದು ಸಾವಿರ ಕೇಳಿ ನೀವು ಹಂಗೆ ವಸೂಲು ಮಾಡ್ತಾಯಿದ್ರಲ್ಲ, ಇದು ಮಾಡೋದು ಸರಿ ಇಲ್ಲ, ನಮ್ಮನ್ನೆಲ್ಲ ಓಟ್ ಹಾಕ್ಸಿ ಗೆಲ್ಲಿಸಿರೋ ಜನಗಳಿಗೆ ನಾವು ಸಹಾಯ ಮಾಡಬೇಕೇ ಹೊರತು ಜನಗಳು ತೊಂದರೆ ಮಾಡಬಾರ್ದು, ಹಿಂಗೆಲ್ಲ ನೀವು ತಗೋಬಾರ್ದು ಮೇಡಮ್ಮ ಅಂತ ನಾನು ಕೇಳಿದೆ. ಕೇಳೋ ಹೊತ್ತಿಗೆ ಅವರು ನನ್ನ ಮೇಲೆ ಗಲಾಟೆಗೆ ಬಂದರು. ನೀನೆಲ್ಲ ಕೇಳೋಕೆ ಯಾರು, ನೀವು ಅಲ್ಕ ಜನಗಳು, ನೀವೆಲ್ಲ ನೀನು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು ನೀನು ಅಷ್ಟೇ, ನಿಮ್ಗೆ ಮೀಸಲು ಬಂದಿದೆ ನಿಮ್ಮ ಕ್ಯಾಸ್ಟ್ಗೆ, ನಾವು ಎಸ್ ಸಿ ಕ್ಯಾಸ್ಟ್ ನಮ್ಮದು, ನಿಮ್ಗೆ ಮೀಸಲು ಬಂದಿದೆ, ಅದಷ್ಟೇ ಹೊತ್ತಿಗೆ ಅದಕ್ಕೆ ಇಷ್ಟು ನೀನು ರೋಪ್ ಮಾಡ್ತಾ ಇದೀಯಾ? ನಾನು ಅದೇ ಸಹ ಇವಾಗ ನಾನು ಈ ಸೊತ್ತುಗಳೆಲ್ಲ ಮಾಡ್ತಾ ಮಾಡ್ತಾ ಇಲ್ಲಲ್ಲ ನೀನು, ಯಾಕೆ ಮೇಡಮ್ಮ ನೀನು ಬಂದು ಏನು ಯಾರಿಗೆ ಜನಗಳಿಗೆ ತೊಂದರೆ ಮಾಡ್ತಾ ಇದೀಯಾ? ಯಾರು ಒಂದು ಅನುಕೂಲ ಮಾಡ್ತಾ ಇಲ್ಲ ನೀನು. ನೀನು ಬಂದು ಏನು ಮಾಡ್ತಾ ಇದೀಯಾ? ಜನಗಳಿಗೆ ಅನುಕೂಲ ಮಾಡುತ್ತಂತ ನನ್ನ ಬಂದು ಬೈತಾ ಇದ್ದು, ನಮ್ಗೆ ಓಟ್ ಹಾಕಿರೋ ನಮ್ಮನ್ನು ಬೈತಾ ಇದ್ದಾರೆ. ನೀನು ಇವತ್ತಿರ್ತೀಯ, ನಾಳೆ ಹೋಗ್ಬಿಡ್ತೀಯ ಇನ್ನೊಂದು ಜಾಗಕ್ಕೆ. ನಮ್ಮೂರಾಗೆ ನಮ್ಗೆ ಜನಗಳಿಗೆ ತೊಂದರೆ ಆಗ್ತೈತೆ, ನೀನು ಏನು ಮಾಡ್ತಾ ಇದ್ದೆ ಅಂದರೆ, ಏ ಅಲ್ಕ ಬೇವರ್ಸಿ ಮುಂಡೆ, ಅಲ್ಕ ಜಾತಿ ನಿಂದು, ಸಣ್ಣ ಜಾತಿ ಅವಳು ನೀನು, ನೀನೆಲ್ಲ ನನ್ಗೆ ನನ್ನ ಹತ್ರ ಮಾತಾಡೋಗೆ ಅರ್ಹತೆ ನಿನಗೆ ಇದೆಯಾ? ನೀನು ಬಂದು ನನ್ನ ಹತ್ರ ಚೇರ್ ಹಾಕ್ಕೊಂಡು ಕುಂತ್ಕೊಂತೀಯ ನೀನು, ಹೋಗ್ಬಿಡು ಅಂತ ತಳ್ಳಿಬಿಟ್ರು ಸರ್ ಹೊರ್ಗಡೆ ಬಂದ ಇನ್ನು.
ಹಲ್ಲೆಯಿಂದ ತೀವ್ರವಾಗಿ ಗಾಯಗೊಂಡ ಅಧ್ಯಕ್ಷೆಯನ್ನ ತಕ್ಷಣವೇ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಈ ದೌರ್ಜನ್ಯದ ವಿರುದ್ಧ ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೆಯುತ್ತಿದೆ.
ಈಗ ಕೈಗೆಲ್ಲ ಏಟಾಗಿದೆ, ಇಲ್ಲಿ ಇಲ್ಲೆಲ್ಲ ರಕ್ತ ಬಂದುಬಿಟ್ಟಿತ್ತು ಕೈಗೆ. ಈ ಬ್ಯಾಕ್ ಬೋನೆಲ್ಲ ಗ್ಯಾಪ್ ಬಿಟ್ಟಿದೆ, ಮೂಳೆ ಹಿಂದೆ ಎಕ್ಸ್ರೆಲ್ಲ ತೆಗ್ಸಿದ್ದೀವಿ. ಇ ಸಿ ಜಿ ಮಾಡಿಸೋ ಹೊತ್ತಿಗೆ ಸ ಎದೆ ನೋವು ತುಂಬ ನೋವು ಬಂದುಬಿಡ್ತು. ಹಾರ್ಟ್ ಬೀಟ್ ಜೋರಾಗಿ ಹೊಡ್ಕೊತೈತೆ ಅಂತ ಅವರು ಇ ಸಿ ಜಿ ಎಲ್ಲ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ಗೌರಿ. ಇದು ಇವಾಗ ನಿಮ್ಗೆ ಏನು ಹೇಳಿದ್ರು ನಾನು, ಹಿಂಗೆ ನಮ್ಮನ್ನು ಹಿಂಗೆ ಹೊಡೆದ್ಲು ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಇಷ್ಟ ಬಂದಂಗೆ ಮಾಡ್ತೀನಿ, ಹೇಳೋಕೆ ನೀನು ಯಾವಳು ನೀನು ಅಂತ ನನ್ನ ಮೇಲೆ ಗಲಾಟೆ ಮಾಡಿದ್ಲು. ಸರಿ ಅಂತ ಹೋಗಿ ಇ ಓಗೆ ನಾವು ಕಂಪ್ಲೇಂಟ್ ಮಾಡಿದ್ವು. ಹೋಗಿ ಇ ಓಗೆ, ಸಿ ಓಗೆ, ತಿರ್ಗಾ ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಸುದ್ದ ವಿಧಾನಸೌಧ ಮಗ್ಲಾಗಿದೆ ಯಾವುದಪ್ಪ ಅದು, ಅಲ್ಲಿ ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವು. ಮಾಡಿ ಇಲ್ಲೆಲ್ಲ ಮಾಡೋ ಹೊತ್ತಿಗೆ ಅವರು ಗಮನಕ್ಕೆ ಬಂದು ಅವರೆಲ್ಲ ವಿಚಾರಣೆ ಮಾಡಿ ಸಿ ಒ ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಇ ಒ ಸಿ ಒ ಇಬ್ಬರೂ ಸಸ್ಪೆಂಡ್ ಮಾಡಿದ್ಮೇಲೆ ಅವಳೇನು ಮಾಡಿದ್ರು, ಹೋಗಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಸುಮ್ಮ ಸುಮ್ಮನೆ ನನ್ನ ಹಿಂಗೆಲ್ಲ ನಾನೇನು ತಪ್ಪು ಮಾಡಿಲ್ಲ, ನನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಕೋರ್ಟ್ಗೆ ಹೋಗಿ ಸ್ಟೇ ತಗೊಬಂದು ತಿರ್ಗಾ ಪಂಚಾಯ್ತಿಗೆ ಬಂತು. ನಾವು ಬೇರೆ ಮಂಜುನಾಥ್ ಸರ್ ಅಂತ ಸೆಕ್ರೆಟ್ರಿ ಅವ್ರನ್ನ ಅವ್ರನ್ನೇ ಪಿ ಡಿ ಆಗಿ ತಗೊಂಡಿದ್ದೆವು. ಅವ್ರ ಮೇಲೆ ಬಂದು ಗಲಾಟೆ ಮಾಡಿಬಿಟ್ಟು ಅವ್ನ ಸುದ್ದ ಹೊಡೆಯೋಕೆ ಹೋಗಿ ನಾನು ಅದೇ ಪಿ ಡಿ ಒ ನೀನು ಅಂತ ಅವಳು ಬ್ರಾಹ್ಮಸ್ ಅವರು, ಅವ್ರು ಬಯಸ್ರು ತುಂಬ. ಅವ್ರು ನಾನು ಪಿ ಡಿ ಸೆಕ್ರೆಟ್ರಿ ಕೆಲಸನೇ ಮಾಡ್ತೀನಿ ನಾನು, ಆಯಮ್ಮ ನೋಡಿದ್ರೆ ತುಂಬ ಗಲಾಟೆ ಮಾಡ್ತಾಯಿದ್ದಾಳೆ ಅಂತ ಆ ಅಯ್ಯಪ್ಪ ಸೆಕ್ರೆಟ್ರಿ ಕೆಲ್ಸಕ್ಕೆ ಹೋಗ್ಬಿಟ್ಟ. ಆಮೇಲೆ ನಾವು ಹೋಗಿ ಪಂಚಾಯ್ತಿಗೆ ಒಂದು ಸ್ವಲ್ಪ ಬೀಗ ಸುದ್ದ ಹಾಕಿದ್ದೆ, ನೀನು ಬರಬೇಡ ನಮ್ಮ ಪಂಚಾಯ್ತಿಗೆ, ನಿಮ್ಮ ಕೆ ಒದ್ದಿಗೆ ಕೆಲಸ ಮಾಡಲ್ಲ ನೀನು, ಬೇಡ ಅಂತ. ತಿರ್ಗಾ ಸಿ ಒ ಸಾರ್ ಇದ್ಕೊಂಡು ಹೋಗ್ಲಿ ಬಿಡಮ್ಮ, ಇದು ಕರೆಕ್ಟಾಗಿ ನಡ್ಕೊತಾಳಂತ ಇವಾಗ ಆಯಮ್ಮ ಬಂದಿದ್ದಾಳೆ ಹೋಗ್ಲಿ ಬಿಡು ಅಂತ ಹೇಳಿದ್ರು ಅವರು. ಸರಿ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಪಂಚಾಯ್ತಿ ಒಳಗೆ ಹೋದರೆ ಸರ್ ಗಲಾಟೆ ಮಾಡೋದು, ನೀನು ನನ್ನ ಮೇಲೆ ನನ್ನ ಮಗ್ಲ ಕುಂತ್ಕೋಬೇಡ, ನನ್ನ ಎದುರುಗೆ ಕುಂತ್ಕೋಬೇಡ ನೀನು, ನೀನು ಎಸ್ ಸಿ, ನಾವು ಸುದ ಗೌಡಸ್ಸು, ನಿನಗೇನು ಅಧಿಕಾರ ಇದೆ ಅಂತ ತುಂಬ ಗಲಾಟೆ ಮಾಡೋಕೆ ಬಂತು. ಸರಿ ಅಂತ ನಾನು ಪಂಚಾಯ್ತಿಗೆ ಕೆ ಹೋಗದೆ ಬಿಟ್ಬಿಟ್ಟು ಮೂರು ತಿಂಗಳಾಗಿತ್ತು ಪಂಚಾಯ್ತಿ ಒಳಗೆ ಹೋಗಿಬಿಟ್ಟು, ಅವಳೇ ಏನನ್ನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಬಿಡು ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ.
ಅಧ್ಯಕ್ಷೆಯ ಹುದ್ದೆಯಲ್ಲಿ ಕೂಡ ಇಂತಹ ಜಾತಿ ಆಧಾರಿತ ದೌರ್ಜನ್ಯ ನಡೆಯುತ್ತಿರುವುದು ಸಮಾಜದಲ್ಲಿ ಅಸ್ಪೃಶ್ಯತೆ ಇನ್ನೂ ಹೇಗೆ ಗಡಿದಾಟಿ ಬೆಳೆದಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಅಧಿಕಾರಿಗಳಿಂದಲೇ ಈ ರೀತಿ ನಡೆಯುವುದು ಇನ್ನಷ್ಟು ಆತಂಕ ಹುಟ್ಟಿಸುವ ಸಂಗತಿಯಾಗಿದೆ.
ಜನಗಳೆಲ್ಲ ಬಂದು ನಮ್ಗೆ ಓಟ್ ಹಾಕಿರೋ ಜನಗಳೆಲ್ಲ ಬಂದು ನಮ್ಗೆ ಈ ಸತ್ತು ಮಾಡೋಕ್ಕಾಗ್ತಾಯಿಲ್ಲ ಮೇಡಮ್ ಅವರೇ, ನೀವು ಬರ್ರಿ ಒಂದು ಸ್ವಲ್ಪ ಹೇಳ್ರಿ, ನಮ್ಗೆ ಈ ಸತ್ತು ಮಾಡಿಕೊಳ್ಳಿ ಅಂತ ಒಂದು ನಾಲ್ಕೈದು ಜನ ಬಂದು ನಮ್ಮನ್ನೆಲ್ಲ ತುಂಬ ಕೇಳ್ಕೊಂಡ್ರು. ಸತ್ತು ಗಾಡಿ ಅಂದರೆ ಕಸ ಎತ್ತಾರಲ್ಲ, ಮೂರು ತಿಂಗಳಾಗೈತೆ ಸರ್ ನಮ್ಮ ಊರಾಗ ಬಂದು. ಬಸ್ ಸ್ಟ್ಯಾಂಡಲ್ಲಾಗೆಲ್ಲ ಎಲ್ಲಿ ನೋಡಿದ್ರು ಹಂಗೆ ಕಸ ಬಿದ್ದುಬಿಟ್ಟಿದೆ. ಜನಗಳು ಜನ ಜನ ಬರೋದು ತುಂಬ. ಅದು ಹೇಳಿದ್ರು, ಏಯ್ ನಿಲ್ಸಿ ಹೋಗ್ಬಿಡು, ಬೇಡ ಗಾಡಿ ಓಡಿಸ್ಬೇಡ, ನಿಲ್ಲಿಸ್ಬಿಡು, ನಾನು ನಾನು ಹಾಕ್ಸಲ್ಲ, ಪೆಟ್ರೋಲ್ ಹಾಕ್ಸಲ್ಲ, ಡೀಸೆಲ್ ಹಾಕ್ಸಲ್ಲ. ಅವ್ರು ಡೀಸೆಲ್ ಹಾಕ್ಸ್ತಾರೆ ಸರ್ ಅಲ್ಲಿ ಓಡಿಸೋದವರು, ನಾವೇ ಹಾಕ್ಸ್ತಾಯಿದ್ವು ಡೀಸೆಲ್ನ. ಮೂರು ತಿಂಗಳಿಂದ ಸ್ಯಾಲ್ರಿ ಕೊಡಲಿಲ್ಲ ಅವ್ರಿಗೆ, ನಾವು ನಿಲ್ಲಿಸ್ಬಿಟ್ಟು ಡೀಸೆಲ್ ಹಾಕ್ಸ್ಲಿಲ್ಲ ಅಂತ ಅಂತ ಅದು ಸುದ್ದ ಗಲಾಟೆ ಮಾಡಿ ಪಂಚಾಯತಿ ಒಳಗೆ ನಿಲ್ಲಿಸ್ಬಿಟ್ಟಿದ್ರು. ಅದು ಹೋಗಲಿ ಅದು ಅದು ಸುಮ್ಮನೆ ಆಗಿಬಿಟ್ಟು ನಾನು ನಿನ್ನೆ ಹೋದೆ. ನಿನ್ನೆ ಹೋಗಿ ಯಾಕೆ ಅದು ಮೇಡಮ್ ಅವರೇ ಈ ಸೊತ್ತುಗಳು ಮಾಡ್ಬೇಕಂತ ಹೇಳ್ತಾ ಇದ್ದಾರೆ, ಜನಗಳೆಲ್ಲ ತುಂಬ ನಮ್ಗೆ ತೊಂದರೆ ಕೊಡ್ತಾಯಿದ್ದಾರೆ, ನೀನು ಈ ಸೊತ್ತುಗಳನ್ನು ಮಾಡೋಕ್ಕಾಗಲ್ವ ನೀನು, ಜನಗಳಿಗೆ ಅನುಕೂಲ, ನಾನು ಪಂಚಾಯತಿಗೆ ಬರ್ತಾ ಇಲ್ಲ, ನೀನನ್ನ ಇದೆಯಲ್ಲ, ನೀನನ್ನ ಅನುಕೂಲ ಮಾಡೋಕ್ಕಾಗಲ್ಲ ಅಂತ. ಏ ಅಲಕ ಬೇವರ್ಸಿ ಮುನ್ನೆ ನೀನು ಯಾರು ಬಾ ಅಂತ ಹೇಳಿದ್ರು. ನಾನು ಮಾಡ್ಕೊತೀನಿ ಹೋಗು, ನೀನು ಕೇಳೋಕೆ ನನಗೆ ಯಾರು ನೀನು ಅಂದ್ಬಿಟ್ಟು ಮಾತಾಡಿ ಒಳಗೆ ಹೊರಗಡೆ ಬಂದೆ. ಬಂದು ಬಂದುಬಿಟ್ಟು ನಾನು ನಿಂಗೆ ದೂ ತಳ್ಳಿಬಿಟ್ಲು ಕೆಳಕ್ಕೆ, ಪಂಚಾಯತಿ ಕೆಳಗೆ ಹೊರಗೆ ಹೊರಗಡೆ ತಳ್ಳಿ ಬಿತ್ತವರೆಗೆ ನಾನು ಕೆಳಗೆ ಬಿದ್ದುಬಿಟ್ಟೆ. ಕೆಳಗೆ ಬಿದ್ದುಬಿಟ್ಟು ಬಂದು ಪಟ ಪಟ ಎರಡು ಏಟು ಹಾಕಿದ್ಲು ನನ್ನ. ಇವರು ಈ ಸೊತ್ತಿಗೆ ಬ ಕರ್ಕೊ ಹೋಗಿದ್ನಲ್ಲ ಅವರೆಲ್ಲ ಬಂದು, ಯಾಕೆ ಅಧ್ಯಕ್ಷನ ಯಾಕೆ ಹೊಡಿತಾ ಇದ್ದೀನಿ ನೀನು, ಹಂಗೆಲ್ಲ ಹೊಡಿಬಾರ್ದು, ನಾವು ಪಾಪ ನ್ಯಾಯವಾಗಿ ಕೇಳೋಕೆ ಬಂದರೆ ನೀನು ಹೊಡಿತಾ ಇದೆಯಲ್ಲ ಅಂತೆಲ್ಲ ಬಿಡಿಸ್ಬಿಟ್ರು. ಅವಳಿಗೆ ಕೊಡಿಲ್ಲ. ಒಡ ವೆಂಕಟೇಶ್ ಅನ್ನೋರು ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರು ಬ ಅಲ್ಲಿ ಬ ಅವ್ರು ಬಂದಿರೋದು ಅವಳು ಬಂದಿರೋದು ಅವಳಿಂದ ಅವ್ರಿಂದ. ಅವ್ರು ಬಂದು ನನ್ನ ಮೇಲೆ ಗಲಾಟೆಗೆ ಬಂದುಬಿಟ್ರು, ನೀನೇ ಪೀಡೆ ಹಿಡ್ಕೊಂಡು ಹೊಡಿತಾ ಇದೆಯಲ್ಲ ಅಂತ. ಹೊಡೆದಿದ್ದು ಅವಳು, ನನ್ನ ಮೇಲೆ ಆಯಮ್ಮ ಗ ಅವ್ರು ಬಂದು ನೀನೇ ಹೊಡೆದಿದ್ದು ಅವ್ರನ್ನಂತ ಅಂತ ನನ್ನ ಮೇಲೆ ಗಲಾಟೆಗೆ ಬಂದರು. ನಾನು ಎಲ್ಲಪ್ಪ ನೀವೇ ನೋಡ್ತಾ ಇದ್ರಲ್ಲ, ನಾನು ಎಲ್ಲಿ ಗಲಾಟೆ ಮಾಡಿದೆ, ಆಯಮ್ಮ ನಾನು ಹೊಡೆದು ಬಿಟ್ಲಲ್ಲ, ಕೆಳಗೆ ದೊಬ್ಬು ಬಿಟ್ಲು, ಬಂದು ಹೊಡೆದು ಬಿಟ್ಲು, ಇವ್ರು ಹೆಣ್ಮಕ್ಳೆಲ್ಲ ಇದ್ದಾರೆ, ಅವರೇ ಬಂದು ಬಿಡಿಸಿದ್ದಾರೆ, ನೀವು ನನ್ನ ಮೇಲೆ ಹೇಳ್ತಾ ಇದ್ರಲ್ಲ ಅಂತ ನಾನಂದೆ. ಇಲ್ಲಿಲ್ಲ ನೀನೇ ಹೊಡೆದಿದ್ದು ನೀನೇ ಹೊಡೆದಿದ್ದಂತ ನನಗೂ ಮುಂದೆನೇ ಕಾರ್ ತಗೊ ಬಂದು ಅವ್ರು ವೆಂಕಟೇಶ ಅವ್ನು ಕರ್ಕೊಂಡು ಹೋಗ್ಬಿಟ್ಲು ಆಸ್ಪತ್ರೆಗೆ. ಇನ್ನು ನಮ್ಮನ್ನು ಯಾರೋ ಬಂದು ನಮ್ಮನ್ನು ಕೆ ನಂಗೆ ತಲೆ ಸುತ್ತಬಿಟ್ಟು ಕೆಳಗೆ ಬಿದ್ದುಬಿಟ್ಟಿದ್ದೆ. ನನ್ನ ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು ಗೌರಿಬಿದನೂರಾಗ. ಅಲ್ಲಿ ನೋಡಿ ಎಮ್ ತುಂಬ ಪ್ರಾ ಎದೆ ನೋವು, ತುಂಬ ಎದೆ ನೋವು, ನನ್ನ ಹಿಡ್ಕೊಂಡು ಬಿಟ್ಟು ಒದ್ದು ಬಿಟ್ಟು ದೊಬ್ಬಿಟ್ಲಲ್ಲ. ನನಗೆ ಮುಂದೆ ಬಿ ಪಿ ಪೇಷಂಟ್ ನಾನು, ಟೈರಾಯ್ಡ್ ಇದೆ, ಬಿ ಪಿ ಇದೆ ನನಗೆ, ತುಂಬ ಆಗಲ್ಲ ಅಂತ ಇಲ್ಲಿ ಕಳಿಸ್ಕೊಟ್ಬಿಟ್ರು. ಇಲ್ಲಿ ಕಳಿಸೋ ಹೊತ್ತಿಗೆ ಇ ಸಿ ಜಿ ಎಲ್ಲ ಮಾಡಿ ಮಾಡಿ ಎಕ್ಸ್ರೇ ಎಲ್ಲ ಮಾಡಿಸಿ ಕೆಳಗೆಲ್ಲ.